Namma Metro ಬೆಂಗಳೂರಿನ ಸಾಕಷ್ಟು ಜನರು ಮೆಟ್ರೋವನ್ನು ಅವಲಂಬಿಸಿದ್ದಾರೆ. ದಿನನಿತ್ಯ ಅದರಲ್ಲಿ ಸಂಚಾರ ಮಾಡ್ತಾರೆ. ಜೊತೆಗೆ ಟ್ರಾಫಿಕ್ ಕಿರಿಕಿರಿಯಿಂದ ತಪ್ಪಿಸಿಕೊಳ್ಳಲು ನಾವು ಮೆಟ್ರೋವನ್ನು ಅವಲಂಬಿಸಿದ್ದೇವೆ. ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತೇವೆ. ನಿಗದಿತ ಸಮಯಕ್ಕೆ ಮೆಟ್ರೋದಲ್ಲಿ ನಾವು ಪ್ರಯಾಣ ಮಾಡಿ ನಾವು ತಲುಪಬೇಕಾದ ಸ್ಥಳವನ್ನು ತಲುಪ್ತೀವಿ. ಆದರೆ ಇದನ್ನು ನಿಯಂತ್ರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಇದೀಗ ಹೈಕೋರ್ಟ್ ಬಿಗ್ ಶಾಕ್ ನೀಡಿದ್ದು, ಆದರೆ ಇದೇ ವಿಚಾರವಾಗಿ, ಇದೇ ಮೆಟ್ರೋ ವಿಚಾರವಾಗಿ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಬಿಗ್ ಶಾಕ್ ನೀಡಿದೆ. ನಿಮಗೆ ಆಡಳಿತಾತ್ಮಕ ಅಧಿಕಾರ ಇಲ್ಲ, ನಿಮಗೆ ಆಡಳಿತಾತ್ಮಕ ಅಧಿಕಾರವಿಲ್ಲ, ಕೇವಲ ನಿರ್ವಹಣೆಯ ಅಧಿಕಾರ ಇದೆ. ಇದು ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆ, ಕೇಂದ್ರ ಸರ್ಕಾರವೇ ಇದು ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆ ಎಂದು ಹೇಳಿರುವುದು ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಹಿನ್ನಡೆಯಾಗಿದೆ. ನಮ್ಮ ಮೆಟ್ರೋ ವಿಚಾರದಲ್ಲಿ ರಾಜ್ಯ ಸರ್ಕಾರ ತನ್ನದೇ ಆದ ನಿಲುವನ್ನ ವ್ಯಕ್ತಪಡಿಸ್ತಾ ಇದೆ. ಈ ಮೊದಲಿನಿಂದಲೂ ರಾಜ್ಯ ಸರ್ಕಾರ ನಮ್ಮ ಮೆಟ್ರೋ ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಯಾಗಿದೆ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಅದು ಕಾರ್ಯನಿರ್ವಹಿಸುತ್ತೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ವ್ಯಾಜ್ಯಗಳು ಎದುರಾದಾಗ ವಾಣಿಜ್ಯ ವಿವಾದ ಕಾಯ್ದೆಗಳ ಅಡಿಯಲ್ಲಿ ಅದಕ್ಕೆ ಕೇಂದ್ರ ಸರ್ಕಾರ ನೇತೃತ್ವ ವಹಿಸುತ್ತೆ. ನಮ್ಮ ಮೆಟ್ರೋ ರೈಲು ನಿಗಮಿತ ಇದೊಂದು ರೈಲ್ವೆ ಕಂಪನಿಯಾಗಿದ್ದು ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟಂತೆ ವ್ಯಾಜ್ಯಗಳು ಏರ್ಪಟ್ಟಾಗ ಅವುಗಳನ್ನ ಕೈಗಾರಿಕಾ ವಿವಾದಗಳ ಕಾಯ್ದೆಗಳ ವ್ಯಾಪ್ತಿ ಅಡಿಯಲ್ಲಿ ಕೇಂದ್ರ ಸರ್ಕಾರವೇ ಪರಿಹರಿಸುವ ಹಕ್ಕನ್ನ ಹೊಂದಿದೆ ಹೊರತು ರಾಜ್ಯ ಸರ್ಕಾರವಲ್ಲ ಅನ್ನೋದನ್ನ ಹೈಕೋರ್ಟ್ ಸ್ಪಷ್ಟಪಡಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಇದೊಂದು ದೊಡ್ಡ ಹಿನ್ನಡೆಯಾಗಿದೆ ಅಂತ ಹೇಳ್ಬೋದಾಗಿದೆ. ಅಲ್ಲದೆ ಇದೇ ಮೆಟ್ರೋವನ್ನ ಈ ಹಿಂದೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರ ಎಸ್ಮಾ ಕಾಯ್ದೆ ಅಂದ್ರೆ ಉಪಯುಕ್ತವಾದ ಸೇವೆಗಳ ಕಾಯ್ದೆ ಅಡಿಯಲ್ಲಿ ಇದನ್ನ ಒಳಪಡಿಸಿತ್ತು. ಆದರೆ ಅದನ್ನೂ ಸಹ ಹೈಕೋರ್ಟ್ ರದ್ದುಪಡಿಸಿರುವಂಥದ್ದು. ಅಂದ್ರೆ ESMA, essential service maintenance act, ಇದರ ಅಡಿಯಲ್ಲಿ ಈ ಮೆಟ್ರೋ ನಮ್ಮ ಮೆಟ್ರೋ ಸೇವೆಯನ್ನ ರಾಜ್ಯ ಸರ್ಕಾರ ಒಳಪಡಿಸಿತ್ತು. ಅದನ್ನು ಸಹ ಹೈಕೋರ್ಟ್ ಇದೀಗ ರದ್ದುಪಡಿಸಿರುವಂಥದ್ದು. ಅದನ್ನು ಸಹ ಇದೀಗ ಹೈಕೋರ್ಟ್ ರದ್ದುಪಡಿಸಿದೆ. ಅಲ್ಲದೆ ಕಳೆದ ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ಎಸ್ಮಾ ಕಾಯ್ದೆಗೆ ಸಂಬಂಧಪಟ್ಟಂತೆ ಹೊರಡಿಸಿದ ಅಧಿಸೂಚನೆಯನ್ನು ಸಹ ಹೈಕೋರ್ಟ್ ರದ್ದುಪಡಿಸಿದ್ದು. ಅಲ್ಲದೆ ಮೆಟ್ರೋ ಅಂದ್ರೆ ಮೆಟ್ರೋ ನಮ್ಮ ಮೆಟ್ರೋ ಮೇಲೆ ಕೇಂದ್ರ ಸರ್ಕಾರ ವಿಶಾಲವಾದ ನಿಯಂತ್ರಣವನ್ನ ನಿಯಂತ್ರಣದ ಅಧಿಕಾರವನ್ನ ಹೊಂದಿದೆ. ಅಲ್ಲದೆ ರಾಜ್ಯ ಸರ್ಕಾರ ಅಧಿಕಾರದ ವ್ಯಾಪ್ತಿಯನ್ನ ಒಳಪಟ್ಟಿದೆ. ಅಂದ್ರೆ ಇಂತಿಷ್ಟು ಅಧಿಕಾರವನ್ನ ಮಾತ್ರ ರಾಜ್ಯ ಸರ್ಕಾರ ಚಲಾಯಿಸಬೇಕು ಅನ್ನೋದನ್ನ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಇನ್ನು ನ್ಯಾಯಾಲಯದ ಈ ತೀರ್ಪಿನ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಈ ರೀತಿಯಾದ ತೀರ್ಪು ಬಂತು ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಹದಿನೇಳರಲ್ಲಿ ಅಂದ್ರೆ ಕಳೆದ ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ಮೆಟ್ರೋ ಅಥವಾ ಮೆಟ್ರೋ ಸಿಬ್ಬಂದಿಗಳು ತಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಪ್ರತಿಭಟನೆಗಿಳಿದಿದ್ರು, ಮುಷ್ಕರವನ್ನ ನಡೆಸಲು ಮುಂದಾಗಿದ್ರು. ಆದರೆ ರಾಜ್ಯ ಸರ್ಕಾರ ಅದನ್ನ ಎಸ್ಮಾ ಕಾಯ್ದೆಗಳ ವ್ಯಾಪ್ತಿಯಡಿ ತಂದು ಎಸ್ಮಾ ನಿಮ್ಮ ಅಂದ್ರೆ ನೀವು ಒಂದ್ ವೇಳೆ ಪ್ರತಿಭಟನೆಯನ್ನ ಮಾಡಿದ್ರೆ ನಿಮ್ಮ ಮೇಲೆ ಎಸ್ಮಾ ಕಾಯ್ದೆಯನ್ನ ಜಾರಿ ಮಾಡ್ತೀವಿ ಅನ್ನೋದನ್ನ ಬೆದರಿಕೆಯನ್ನ ರಾಜ್ಯ ಸರ್ಕಾರ ಅಲ್ಲಿನ ಮೆಟ್ರೋ ಸಿಬ್ಬಂದಿಗಳಿಗೆ ಹಾಕಿತ್ತು. ಈ ಹಿನ್ನೆಲೆಯಲ್ಲಿ ಇದನ್ನ ಪ್ರಶ್ನಿಸಿ ಅಲ್ಲಿನ ಮೆಟ್ರೋ ನೌಕರರ ಸಂಘದವರು ಅಥವಾ ಅಲ್ಲಿನ ಸಿಬ್ಬಂದಿಗಳು ಹೈಕೋರ್ಟ್ ಮೆಟ್ಲೇರಿದ್ರು. ಕಳೆದ ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ಮೆಟ್ರೋ ಸಿಬ್ಬಂದಿಗಳು ತಮ್ಮ ವಿವಿಧ ಬೇಡಿಕೆಗಳಿಗೆ ಈಡೇರಿಕೆಗಾಗಿ, ಅಂದರೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡಲು ಮುಂದಾಗಿದ್ರು. ಆದರೆ ರಾಜ್ಯ ಸರ್ಕಾರ ಇದೇ ಎಸ್ಮಾ ಕಾಯ್ದೆಯನ್ನ ಬಳಸಿ ಅಥವಾ ಇದೇ ಎಸ್ಮಾ ಕಾಯ್ದೆ ಜಾರಿಯ ಬೆದರಿಕೆಯನ್ನ ಹಾಕಿ ಆ ಪ್ರತಿಭಟನೆಯನ್ನ ಅಲ್ಲಿಗೆ ನಿಲ್ಲಿಸುವಂತ ಪ್ರಯತ್ನಕ್ಕೆ ಮುಂದಾಗಿತ್ತು. ಆದರೆ ಇದರ ವಿರುದ್ಧ, ಅಂದರೆ ಇದನ್ನ ಪ್ರಶ್ನಿಸಿ ಅಲ್ಲಿನ ನೌಕರರ ಸಿಬ್ಬಂದಿ ವರ್ಗದವರು ಅಥವಾ ನೌಕರರ ಸಂಘದವರು ಹೈಕೋರ್ಟ್ ಮೆಟ್ಲೇರಿದ್ರು. ಆದರೆ ಅವರ ಮನವಿಯನ್ನ ಅಥವಾ ಅಥವಾ ಅವರ ಬೇಡಿಕೆಯನ್ನ ಹೈಕೋರ್ಟ್ ಇದೀಗ ಪುರಸ್ಕರಿಸಿರುವಂಥದ್ದು. ಪುರಸ್ಕರಿಸಿ ಈ ಮೆಟ್ರೋ ಅಥವಾ ನಮ್ಮ ಮೆಟ್ರೋ ಮೇಲೆ ಕೇಂದ್ರ ಸರ್ಕಾರದ ವಿಶಾಲವಾದ ಅಧಿಕಾರವಿದೆ. ಬಿ ಎಂ ಆರ್ ಸಿ ಎಲ್ನಲ್ಲಿ ಅಂದರೆ ನಮ್ಮ ಮೆಟ್ರೋದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಎರಡೂ ಸಹ ಸಮಾನವಾದ ಪಾಲನ್ನು ಹೊಂದಿರುವಂಥದ್ದು, ತಲಾ ಶೇಕಡ ಐವತ್ತರಷ್ಟು ಹೂಡಿಕೆಯನ್ನು ಮಾಡಿರುವಂಥದ್ದು. ಆದರೂ ಸಹ ಆಡಳಿತಾತ್ಮಕವಾದ ಅಧಿಕಾರವನ್ನ ಕೇಂದ್ರ ಸರ್ಕಾರ ಮಾತ್ರ ಚಲಾಯಿಸಲು ಸಾಧ್ಯವಾಗಲಿದೆ, ಅದು ಕೇಂದ್ರದ ಅಧೀನದಲ್ಲಿ ಸಂಪೂರ್ಣ ಬರಲಿದೆ ಎಂಬ ತೀರ್ಪನ್ನು ಹೈಕೋರ್ಟ್ ನೀಡಿರುವಂಥದ್ದು. ಇದೇ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತಷ್ಟು ತಲೆನೋವು ಶುರುವಾಗಿದೆ. ಮೆಟ್ರೋ ವಿಚಾರದಲ್ಲಿ ರಾಜ್ಯ ಸರ್ಕಾರ ಯಾವುದೇ ನಿರ್ಧಾರವನ್ನು ಪಡೆಯಬೇಕಾದರೆ ಅದನ್ನ ಕೇಂದ್ರ ಸರ್ಕಾರದ ಮುಂದಿಟ್ಟು ಕೇಂದ್ರದ ಗಮನಕ್ಕೆ ತಂದು ಅಲ್ಲಿ ಆಡಳಿತಾತ್ಮಕವಾಗಿ ಅನುಮೋದನೆಯನ್ನ ಪಡೆಯಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿಯೇ ಎಸ್ಮಾ ಜಾರಿಯ ಕುರಿತು ಯಾವುದೇ ರೀತಿಯಾಗಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಎನ್ನುವುದನ್ನು ನ್ಯಾಯಾಲಯ ಹೇಳಿದೆ. ಪ್ರಮುಖವಾಗಿ ಮೆಟ್ರೋ ರೈಲ್ವೆ ಯೋಜನೆಯು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಕಾಯ್ದೆಗಳ ಮೂಲಕ ನಿಯಂತ್ರಣಕ್ಕೊಳಪಟ್ಟಿದೆ. ಆದರೆ ಮೆಟ್ರೋ ಕಾರ್ಯಾಚರಣೆಯ ಹಲವು ಉಸ್ತುವಾರಿಗಳನ್ನು ರಾಜ್ಯ ಸರ್ಕಾರವು ಹೊಂದಿದ್ದು, ಆದರೆ ಯಾವುದೇ ರೀತಿಯ ರೈಲ್ವೆ ಯೋಜನೆ ಪ್ರಾರಂಭ ಮಾಡುವ ಮುನ್ನ ಕೇಂದ್ರದ ಅನುಮತಿಯನ್ನ ರಾಜ್ಯ ಸರ್ಕಾರ ಪಡೆಯಬೇಕು. ರಾಜ್ಯ ಸರ್ಕಾರ ನಿಯಂತ್ರಣದ ಅಧಿಕಾರವನ್ನು ಹೊಂದಿದೆ, ಆದರೆ ಆಡಳಿತಾತ್ಮಕ ಅಧಿಕಾರವನ್ನು ಹೊಂದಿಲ್ಲ ಅನ್ನೋದನ್ನ ನ್ಯಾಯಾಲಯವು ತಿಳಿಸಿರುವಂತದ್ದು. ಆದರೆ ಮೆಟ್ರೋ ವಿಚಾರದಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳೆರಡೂ ಮಾಡಿಕೊಂಡಿರುವ ಒಪ್ಪಂದದಂತೆ ಅದರ ನಿರ್ವಹಣೆ ಜೊತೆಗೆ ಕಾರ್ಯಾಚರಣೆಗೆ ಅವಕಾಶ ಇರಲಿದೆ ಎಂದು ಪೀಠ ಸ್ಪಷ್ಟಪಡಿಸಿದೆ. ಮೆಟ್ರೋ ನೌಕರರ ಸಂಘದ ಪರವಾಗಿ ಈ ಹಿಂದೆ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದ ಹೈಕೋರ್ಟ್ ಈ ರೀತಿಯಾದ ತೀರ್ಪನ್ನು ನೀಡಿರುವಂತದ್ದು. ಹೈಕೋರ್ಟ್ಗೆ ನೌಕರರ ಸಂಘದ ಪರವಾಗಿ ಮಾಡಲಾಗಿದ್ದ ಮನವಿಯನ್ನ ನ್ಯಾಯಾಲಯ ಇದೀಗ ಪುರಸ್ಕರಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿಯೇ ಮೆಟ್ರೋ ಕೇಂದ್ರ ಸರ್ಕಾರದ ಆಡಳಿತಾತ್ಮಕವಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲೇ ಬರುತ್ತದೆ ಹೊರತು ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವುದಿಲ್ಲ ಎಂಬುದನ್ನ ನ್ಯಾಯಾಲಯವು ನೌಕರರ ಸಂಘ ಮಾಡಿದ್ದ ಮನವಿಯನ್ನ ಪುರಸ್ಕರಿಸಿದ್ದು, ಇದೀಗ ರಾಜ್ಯ ಸರ್ಕಾರಕ್ಕೆ ಮೆಟ್ರೋ ವಿಚಾರದಲ್ಲಿ ತೀವ್ರ ಮುಖಭಂಗವಾದಂತಾಗಿದೆ. ಆದರೆ ನಾವು ದೇಶದ ಪ್ರಮುಖ ಮೆಟ್ರೋ ನಗರಗಳ ವಿಚಾರದಲ್ಲಿ ಗಮನಿಸಿದಾಗ ಬಹುಪಾಲು ಮೆಟ್ರೋ ಸಂಸ್ಥೆಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜಂಟಿ ಉದ್ಯಮದಂತೆಯೇ ಕಾರ್ಯವನ್ನ ನಿರ್ವಹಿಸುತ್ತಿವೆ. ದೆಹಲಿ, ಮುಂಬೈ, ಚೆನ್ನೈ, ತೆಲಂಗಾಣ, ಹೈದರಾಬಾದ್, ಮಹಾರಾಷ್ಟ್ರ, ನಾಗ್ಪುರ್, ಉತ್ತರ ಪ್ರದೇಶ್, ಕಾನ್ಪುರ್ ಹೀಗೆ ದೇಶದ ವಿವಿಧ ಭಾಗಗಳಲ್ಲಿರುವ ಅಥವಾ ವಿವಿಧ ರಾಜ್ಯಗಳಲ್ಲಿ ಇರುವ ಮೆಟ್ರೋಗಳಲ್ಲಿಯೂ ಸಹ ಇದೇ ರೀತಿಯಾದ ಪಾಲುದಾರಿಕೆಯನ್ನು ಅಥವಾ ಜಂಟಿ ಉದ್ಯಮವನ್ನ, ಜಂಟಿ ಸಹಭಾಗಿತ್ವವನ್ನ ಮುಂದುವರಿಸಿಕೊಂಡು ಹೋಗ್ಲಾಗ್ತಾ ಇದೆ. ಆದರೆ ಕೆಲವು ಮೆಟ್ರೋ ವಿಚಾರಗಳಲ್ಲಿ ಬಂದಾಗ ಕೇಂದ್ರ ಸರ್ಕಾರ ನಿರ್ವಹಣೆ, ಕಾರ್ಯಾಚರಣೆ, ಆಡಳಿತಾತ್ಮಕ ಅನುಮೋದನೆ ಸೇರಿದಂತೆ ಇನ್ನಿತರ ಅಧಿಕಾರಗಳನ್ನ ಕೇಂದ್ರ ಸರ್ಕಾರವೇ ಚಲಾಯಿಸುತ್ತಾ ಬರುತ್ತಿದೆ. B M R C L, D M R C, C M R C ಸೇರಿದಂತೆ ಅಂದರೆ Bengaluru Metro Regional Corporation Limited, Delhi Metro ಸೇರಿದಂತೆ ಇವುಗಳಲ್ಲಿ ಜಂಟಿ ಸಹಭಾಗಿತ್ವದಲ್ಲಿ ಕೇಂದ್ರ ಸರ್ಕಾರ ಮೆಟ್ರೋವನ್ನ ನಿರ್ವಹಣೆ ಮಾಡ್ತಾ ಇದೆ. ಜೊತೆಗೆ ಆಡಳಿತಾತ್ಮಕವಾಗಿಯೂ ಅಧಿಕಾರವನ್ನ ಚಲಾಯಿಸುತ್ತಾ ಬರುತ್ತಿದೆ. ಇನ್ನೊಂದು ಈ ಮೆಟ್ರೋ ವಿಚಾರದಲ್ಲಿ ನೋಡಿದಾಗ, ಆಡಳಿತಾತ್ಮಕವಾಗಿಯೂ ಗಮನಿಸಿದಾಗ ಮೆಟ್ರೋ ನಿರ್ದೇಶಕರ ಮಂಡಳಿಯಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಇರುತ್ತಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಜಂಟಿ ಉದ್ಯಮದಂತೆ ಈ ಮೆಟ್ರೋವನ್ನ ನಡೆಸಿಕೊಂಡು ಹೋಗ್ತಾ ಇವೆ. ಹೈಕೋರ್ಟ್ ತೀರ್ಪನ್ನ ಎಲ್ಲರೂ ಗೌರವಿಸಲೇಬೇಕು, ಗೌರವಿಸಬೇಕಾದ ವಿಚಾರವಾಗಿದೆ. ಆದರೆ ಇದೇ ವಿಚಾರವನ್ನ ಹೊರತುಪಡಿಸಿ ರಾಜಕೀಯವಾಗಿ ಈ ವಿಚಾರವನ್ನ ನಾವು ಸೂಕ್ಷ್ಮವಾಗಿ ನೋಡಿದಾಗ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕೇಂದ್ರ ರಾಜ್ಯ ಸರ್ಕಾರದಿಂದ ಮೆಟ್ರೋ ಅಧಿಕಾರವನ್ನ ಮೊಟಕುಗೊಳಿಸುವ ಒಂದು ತಂತ್ರಗಾರಿಕೆಯನ್ನ ರೂಪಿಸಿದೆಯಾ ಅನ್ನೋ ಪ್ರಶ್ನೆಗಳು ಸಾಮಾನ್ಯವಾಗಿ ಮೂಡುತ್ತಿರುವಂಥದ್ದು. ತಮಿಳುನಾಡಲ್ಲೂ ಸಹ ಇದೇ ರೀತಿಯಾಗಿ ನಿರ್ವಹಣೆಯ ಅವಕಾಶವನ್ನ ತಮಿಳುನಾಡಿನಲ್ಲಿ ನೀಡಿರುವಂಥದ್ದು. ಆದರೆ ಕರ್ನಾಟಕ ಹಾಗೂ ತಮಿಳುನಾಡು ಸೇರಿದಂತೆ ಹಲವು ಕಾಂಗ್ರೆಸ್ಸೇತರ ರಾಜ್ಯಗಳಲ್ಲಿ ಈ ರೀತಿಯಾದ ಒಂದು ವಾತಾವರಣ ಕಂಡು ಬರುತ್ತಿದೆ ಎನ್ನಲಾಗ್ತಾ ಇದೆ. ಆದರೆ ರಾಜ್ಯ ಸರ್ಕಾರದ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮೆಟ್ರೋದಿಂದ ಅಧಿಕಾರವನ್ನ ಕಿತ್ತುಕೊಳ್ಳಲು ಒಂದು ವೇಳೆ ಮುಂದಾಗಿದ್ರೆ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಹಿನ್ನಡೆ ಆಗುತ್ತಿರುವಂಥದ್ದು. ಜೊತೆಗೆ ರಾಜಕೀಯವಾಗಿ ಕಾಂಗ್ರೆಸ್ ಸರ್ಕಾರದಿಂದ ಒಂದೊಂದಾಗಿ ಅಧಿಕಾರವನ್ನ ಕಿತ್ತುಕೊಳ್ಳುವ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ರೂಪಿಸಿದೆಯಾ ಅನ್ನೋದು ಸಹ ಸಾಕಷ್ಟು ಇಲ್ಲಿ ಪ್ರಶ್ನೆಯನ್ನ ಮೂಡಿಸುತ್ತಿದೆ. ಒಟ್ಟಾರೆಯಾಗಿ ಹೈಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಮೆಟ್ರೋ ಮೇಲೆ ಆಡಳಿತಾತ್ಮಕವಾದ ಅಧಿಕಾರ ಚಲಾಯಿಸಲು ಹಕ್ಕಿದೆ ಎಂಬುದನ್ನು ಸ್ಪಷ್ಟಪಡಿಸಿರುವಂಥದ್ದು. ಒಟ್ಟಾರೆಯಾಗಿ ಹೈಕೋರ್ಟ್ ಮೆಟ್ರೋ ಮೇಲೆ ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಯಾಗಿದ್ದು ಮೆಟ್ರೋ ಜುಟ್ಟು ಕೇಂದ್ರದ ಕೈಯಲ್ಲಿದೆ ಎಂಬುದನ್ನು ಸ್ಪಷ್ಟಪಡಿಸಿದೆ. ಆದರೆ ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ರಾಜ್ಯ ಸರ್ಕಾರ ಕೇಂದ್ರದ ವಿರುದ್ಧ ಮೆಟ್ರೋ ವಿಚಾರದಲ್ಲಿ ಯಾವ ರೀತಿಯಾದ ಕಾನೂನು ಹೋರಾಟವನ್ನ ನಡೆಸಲಿದೆ ಅನ್ನೋದು ಸಾಕಷ್ಟು ಕುತೂಹಲ ಕೆರಳಿಸಿದೆ. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Pratidhvani news.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.